ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಚುನಾವಣೆಗಳು ಹತ್ತಿರ ಬರ್ತಿರುವ ಈ ಸಂದರ್ಭದಲ್ಲಿ karnataka ದಲ್ಲಿ ಮತ್ತೆ ಧರ್ಮ ಕಾರಣವನ್ನು ರಾಜಕಾರಣಕ್ಕೆ ಬೆಸೆದು ಅದನ್ನು ಮತಗಳಾಗಿ ಪರಿವರ್ತನೆ ಮಾಡಿಕೊಳ್ಳುವಂತಹ ಪ್ರಯೋಗಕ್ಕೆ ಇದೀಗ ಭಾರತೀಯ ಜನತಾ ಪಕ್ಷ ಸಜ್ಜುಗೊಳಿಸ್ತಾ ಇದೆಯಾ. ಅದನ್ನು ಮತ್ತೊಮ್ಮೆ ಇದೀಗ karnataka ದಲ್ಲಿ ಆಡಳಿತ ಪಕ್ಷ Congress ಮೇಲೆ ಪ್ರಯೋಗ ಮಾಡೋದಕ್ಕೆ ಒಂದು ಅಗ್ರೆಸಿವ್ ತಂತ್ರಗಾರಿಕೆಯನ್ನು ರೂಪಿಸಿದೆಯಾ. ಅದರಲ್ಲೂ ಇದೇ ಸಂದರ್ಭದಲ್ಲಿ ಅಯೋಧ್ಯೆ ರಾಮ ಜನ್ಮಭೂಮಿ ದೇಗುಲ ಉದ್ಘಾಟನೆಯ ಕಾರ್ಯಕ್ರಮವನ್ನೇ ಮುಂದಿಟ್ಕೊಂಡು ಇಲ್ಲಿಂದಲೇ ಇಲ್ಲಿ Congress ಸಿನ ವಿರುದ್ಧ ಸಮರವನ್ನು ಘೋಷಣೆ ಮಾಡೋದಕ್ಕೆ ಒಂದು ವ್ಯವಸ್ಥಿತ ತಂತ್ರವನ್ನು ರೂಪಿಸಲಾಗ್ತಾ ಇದೆಯಾ. ಈಗಿನ ಡೆವಲಪ್ಮೆಂಟ್ಸ್ಗಳನ್ನ ನೋಡ್ತಾ ಇದ್ದರೆ ರಾಜ್ಯ ರಾಜಕಾರಣದ ದಿಕ್ಕು ಮತ್ತೊಮ್ಮೆ ಧರ್ಮ ಕಾರಣದತ್ತ ತಿರುಗ್ತಿರೋ ಸಂಗತಿ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಯಾರು ಒಪ್ಪಲಿ ಬಿಡಲಿ, ಅಯೋಧ್ಯ ಅಯೋಧ್ಯ ವಿವಾದ ಅದು ಮುಗಿದ ಕಥೆ. ಸುಪ್ರೀಂ ಕೋರ್ಟು ಇದಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನು ಕೊಟ್ಟಿದೆ. ತೀರ್ಪನ್ನು ಕೊಟ್ಟು ಅಲ್ಲಿ ಭವ್ಯ ದೇವಸ್ಥಾನವೂ ಕೂಡ ತಲೆ ಎತ್ತಿದೆ. ಯಾರು ಒಪ್ಪಲಿ ಬಿಡಲಿ, ಅದು ಒಂದು ದೊಡ್ಡ ವರ್ಗದ ಭಾವನೆಗಳ ಸಂಕೇತವಾಗಿ ತಲೆ ಎತ್ತಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಇದನ್ನು ಉದ್ಘಾಟನೆಯ ಸಂದರ್ಭದಲ್ಲಿ ಅದನ್ನು ಧರ್ಮಕ್ಕಿಂತ ಹೆಚ್ಚಾಗಿ ರಾಜಕಾರಣಕ್ಕೆ ಬಳಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಮುಖ್ಯ ಪ್ರಶ್ನೆಯನ್ನು ನಾನು ಎತ್ತುತ್ತಾ ಇದ್ದೇನೆ. ಅದು ಒಂದು ಸಂತಸದ, ಸಂಭ್ರಮದ ಧಾರ್ಮಿಕ ಕಾರ್ಯಕ್ರಮ ಆಗಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ಹಾಗಾದರೆ ಏನಾಗ್ತಿದೆ ಈ ಸ್ಟೇಟ್ಮೆಂಟಿಗೆ ಅಥವಾ ಈ ಒಂದು ವಿಶ್ಲೇಷಣೆಗೆ ಏನು ಕಾರಣ? karnataka ದಲ್ಲಿ ಭಾರತೀಯ ಜನತಾ ಪಕ್ಷ ಅಥವಾ Congress ನಾಯಕರು ವರ್ತಿಸ್ತಿರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆ ಇನ್ನೂ ಸ್ವಲ್ಪ ದೂರ ಇರುವಾಗಲೇ ಈಗಲೇ ಧರ್ಮಾಧಾರಿತವಾದಂತಹ ಸಂಘರ್ಷದ ಕಿಡಿಯನ್ನು ಹೊತ್ತಿಸಿ ಅದರ ರಾಜಕೀಯ ಬೆಳೆಯನ್ನು, ಫಸಲನ್ನು ಪಡ್ಕೊಳ್ಳೋದಕ್ಕೆ ರಾಜಕೀಯ ಪಕ್ಷಗಳು ಈಗಲೇ ಪೈಪೋಟಿಯನ್ನು ಶುರು ಮಾಡಿವೆಯಾ? ಮತ್ತು ಈ ಪೈಪೋಟಿಯ ಭರಾಟೆಯಲ್ಲಿ ಧರ್ಮ ರಾಜಕಾರಣದ ಜೊತೆಗೆ ಕ್ರಿಮಿನಲ್ ಶಕ್ತಿಗಳೂ ಕೂಡ ಇಲ್ಲಿ ಬೆಸುಗೆಯನ್ನು ಹಾಕ್ಕೊಂಡು karnataka ದ ಪರಿಸ್ಥಿತಿಯನ್ನು, ಸಾಮಾಜಿಕ ಪರಿಸ್ಥಿತಿಯನ್ನು ಗೊಬ್ಬೇಳುವಂತೆ ಮಾಡ್ತಾ ಇದೆಯಾ? ಇದು ನನ್ನ ಇವತ್ತಿನ ಮುಖ್ಯವಾದಂತಹ ಪ್ರಶ್ನೆ. ಈಗ ಕರಸೇವಕನನ್ನು ಬಂಧಿಸಲಾಗಿದೆ, ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅಂಥೇಳಿ BJP ಒಂದು ದೊಡ್ಡ ಆಂದೋಲನವನ್ನು ಮಾಡಿದೆ. ಕರಸೇವಕರನ್ನ ಅಯೋಧ್ಯೆಗೆ ಪೂಜೆಗೆ ಅಥವಾ ದೇವಸ್ಥಾನದ ಇನಾಗ್ರೇಷನ್ಗೆ ಹೋಗೋರನ್ನ ಬಂಧಿಸಿದ್ರೆ ತಪ್ಪು. ಅವರವರ ಧರ್ಮ, ಅವರವರ ಆಚರಣೆ, ಅವರವರ ಹಕ್ಕು, ಸಂವಿಧಾನ ಈ ಹಕ್ಕನ್ನು ಕೊಟ್ಟಿದೆ. ಅದಕ್ಕೆ ಅಡ್ಡಿಪಡಿಸೋದು, ಸರ್ಕಾರವೇ ಅಡ್ಡಿಪಡಿಸಲಿ, ಪೊಲೀಸರೇ ಅಡ್ಡಿಪಡಿಸಲಿ, ಅದು ತಪ್ಪು ಮತ್ತು ಅದನ್ನು ಪ್ರತಿಭಟಿಸುವ ಹಕ್ಕು ಎಲ್ರಿಗೂ ಕೂಡ ಇದೆ.
ಆದರೆ ಇಲ್ಲಿ ಇಲ್ಲಿ ನೋಡಿ, ಯಾರೋ ಕೃಷ್ಣ ಪೂಜಾರಿ, ಶ್ರೀಕಾಂತ್ ಪೂಜಾರಿ ಅಂತೆ, ಆತನನ್ನು ಬಂಧಿಸಿದ್ದಾರೆ. ಅವರ ಮೇಲೆ ಹುಬ್ಳಿನಲ್ಲಿ ಅವರ ಮೇಲೆ ದೊಂಬಿ ಮತ್ತು ಗಾಯ, ದೊಂಬಿ ಮತ್ತು ಗಾಯ ನಾಲ್ಕು ಕೇಸು, ಎಕ್ಸೈಸ್ ರೂಲ್ಸ್ ವೈಲೇಷನ್ ಐದು ಕೇಸು, ದೊಂಬಿ, ಗಾಯ, ಅಬಕಾರಿ ಕಾಯ್ದೆ, ಮಹಿಳೆಯರ ಕಾಯ್ದೆ, ಮಹಿಳೆಯರಿಗೆ ಕಿರುಕುಳ ಕೊಡೋದು, ಅವ್ರ ಜೊತೆ ಏನೋ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಅಪರಾಧಗಳನ್ನ ಮಾಡಿರೋ ಮೂರು ಕೇಸಸ್ ಇದೆ. ಇದಲ್ಲದೆ ನಾಲ್ಕು ಜನರಲ್ ಕೇಸಸ್ ಇದೆ, ಇಪ್ಪತ್ತು ಕೇಸ್ ಇದೆ. ಸಹಜವಾಗಿ ವರ್ಷಾನುಗಟ್ಟಲೆ ನೈನ್ಟೀನ್ ನೈಂಟಿ ಟೂನಲ್ಲೋ ಕೇಸ್ ಇದೆ, ಇಲ್ಲಿವರೆಗೆ ಕೋರ್ಟಿಗೆ ಅಟೆಂಡ್ ಆಗದರೆ ಅಪ್ಸ್ಟ್ಯಾಂಡಿಂಗ್ ಆದರೆ ಮತ್ತೊಂದು ಸರಿ ಸಿಕ್ಕಿದ್ರೆ ಬಿಡ್ತಾರ? ಸರ್ಕಾರಕ್ಕೂ ಅದಕ್ಕೆ ಸಂಬಂಧ ಬರಲ್ಲ. ಕೋರ್ಟ್ ಸಾಮಾನ್ಯ ಇರುತ್ತೆ, ಪೊಲೀಸ್ನವ್ರು ಹುಡುಕ್ತಾ ಇರ್ತಾರೆ, ಸಿಕ್ಕಿದ್ರೆ ತೊಗೊಂಡು ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ, ಬೇಲ್ ತಗೋತಾರೆ, ಲಾಂಗ್ ಸ್ಟ್ಯಾಂಡಿಂಗ್ ಕೇಸು ಬರ್ತಾರೆ. ಇದಕ್ಕೆ ಆತ ಕರಸೇವಕ ಅದಕ್ಕೆ ಬಂಧಿಸಲಾಗಿದೆ ಅನ್ನುವ ಬಣ್ಣವನ್ನು ನೀಡಿ ಒಬ್ಬ ಕ್ರಿಮಿನಲ್ಲು ಗೂಂಡಾ ಕಾಯ್ದೆಯನ್ನು ಹಾಕಿ ಆಮೇಲೆ ವಾಪಸ್ ಅದನ್ನು ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಅಂತಹ ವ್ಯಕ್ತಿಯ ವ್ಯಕ್ತಿಯನ್ನು ಬಂಧಿಸಲಾಗಿದೆ ಅನ್ನೋ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಅದು ದೊಡ್ಡ ಆಂದೋಲನವನ್ನು ಕೈಗೆತ್ಕೊಂಡಿರೋದು ಅಯೋಧ್ಯೆಯ ಸಂದರ್ಭದಲ್ಲಿ. ಅದು ಈ ಮಟ್ಟದ ರಾಜಕಾರಣ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಪ್ರಶ್ನೆಯನ್ನು ನಾನು ಕೇಳ್ತೇನೆ. ಸರ್ಕಾರ, ಪೊಲೀಸ್ ತಪ್ಪು ಮಾಡಿದರೆ ಅದನ್ನು ಪ್ರಶ್ನಿಸುವ, ಪ್ರತಿಭಟಿಸುವ ಹಕ್ಕು ಪ್ರತಿಪಕ್ಷಗಳಿಗಿದೆ, ಅದನ್ನು ನಾನು ಹೇಳ್ತೇನೆ.
ತೋರಿಸಿ ಪಬ್ಲಿಕ್ಗೆ, ಮಾಧ್ಯಮದವ್ರಿಗಾಗ್ಲಿ ಜನಕ್ಕಾಗ್ಲಿ ತೋರಿಸಿ ನಿಮ್ಮ ಎಫ್ ಐ ಆರ್ ಕಾಪಿ ಅವ್ರಿಗೆ ಸರ್ವ್ ಸರ್ವ್ ಮಾಡ್ಬೇಕಲ್ಲ. ಅದಾದ್ಮೇಲೆ ಅವರು ಲಾಯರ್ನ ಇಟ್ಕೊಂಡು ಕೋರ್ಟ್ಗೆ ಹೋಗ್ಬೇಕಾ, ಬೇಲ್ ತಗೊಬೇಕಾ, ತೀರ್ಮಾನ ಮಾಡೋದು ಇದಕ್ಕೆ ಇರ್ತದೆ. ಯಾರು ಒಂದು ಕೇಸ್ ಆದ ತಕ್ಷಣ ಅವನು ಅಪರಾಧಿ ಆಗಕ್ಕೆ ಸಾಧ್ಯ ಇಲ್ಲ ಈ ದೇಶದ ಕಾನೂನಲ್ಲಿ. ಈ ದೇಶದ ಕಾನೂನಲ್ಲಿ ಯಾವುದೇ ಕೇಸ್ ಹಾಕಿದ್ರು ಅವರು ಅಪರಾಧಿ ಆಗಕ್ಕೆ ಸಾಧ್ಯ ಇಲ್ಲ. ಈಗ Rahul Gandhi ಎರಡು ವರ್ಷ ಶಿಕ್ಷೆ ಆಗಿದೆ, ಅವ್ರ ಅಪರಾಧಿ. ಕೋರ್ಟ್ ತೀರ್ಮಾನ ಮಾಡಿದ್ಮೇಲೆ ಶಿಕ್ಷೆ ಆದ್ಮೇಲೆ ಅವ್ರ ಅಪರಾಧಿ ಆಗ್ತಾರೆ. ಈ ಮನುಷ್ಯನ ಮೇಲೆ ಇಷ್ಟು ಕೇಸ್ ಹಾಕಿದಿರಲ್ಲ, ಯಾವ ಕೇಸಲ್ಲಿ ಶಿಕ್ಷೆ ಆಗಿದೆ ಬಿಡುಗಡೆ ಮಾಡಿ. ಎಷ್ಟು ಶಿಕ್ಷೆ ಆಗಿದೆ, ಎಷ್ಟು ವರ್ಷ? ಈಗ Rahul Gandhi ಗೆ ಎರಡು ವರ್ಷ ಆಗಿದೆಯಪ್ಪ ಶಿಕ್ಷೆ ಆಗಿದೆ, ಇವನ್ ಮೇಲೆ ಎಷ್ಟು ವರ್ಷ ಶಿಕ್ಷೆ ಆಗಿದೆ ಹೇಳ್ಬೇಕಲ್ಲ ಜನಕ್ಕೆ ನೀವು. ಅವಾಗ ಹೋಲಿಕೆ ಮಾಡ್ಬೋದಲ್ಲ. ಇಲ್ಲ ನಿಮ್ಮ ಹತ್ರ ಅದಕ್ಕೆ ಏನು ದಾಖಲೆಗಳಿಲ್ಲ. ಅಂದ್ರೆ ಕರಸೇವೆ ಸಂದರ್ಭದಲ್ಲಿ ಕಿರುಕುಳ ಕೊಟ್ಟು ಬೆದರಿಕೆ ಮಾಡಿ ಇಡೀ ರಾಜ್ಯದಲ್ಲಿ ಯತೀಂದ್ರ ಒಂದ್ ಕಡೆ ಹೇಳಿಕೆ, ಹರಿಪ್ರಸಾದ್ ಒಂದ್ ಕಡೆ ಹೇಳಿಕೆ, ಸಿದ್ದರಾಮಯ್ಯನವ್ರ ಒಂದ್ ಕಡೆ ಹೇಳಿಕೆ, ಈ ಹೇಳಿಕೆಗಳನ್ನ ಕೊಟ್ಟು ಇಡೀ ರಾಜ್ಯದಲ್ಲಿ ಒಂದ್ ರೀತಿ ಈಗ ಭಯಭೀತಿ ವಾತಾವರಣ. ಆ ಅಯ್ಯೋ ರಾಮ ಮಂದಿರ ಪೂಜೆ ಸಂದರ್ಭದಲ್ಲಿ ಏನೋ ಗಲಾಟೆ ಆಗ್ಬೋದು, ನಾವ್ಯಾರು ಹೋಗ್ಬಾರ್ದು ಅನ್ನೋ ಒಂದು ಭೀತಿಯನ್ನ ಇವತ್ತು ರಾಜ್ಯದ ಜನತೆಗೆ ಬಿಂಬಿಸೋಕೆ ಹೊರಟಿರುವಂಥದ್ದು. ಇದು ಹೇಡಿತನದ ರಾಜಕಾರಣ, ಹೇಡಿಗಳು ಮಾಡುವಂಥ ರಾಜಕಾರಣ. ರಾಮ ರಾಮ ರಾಜ್ಯ ಆಗ್ಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ರಾಮ ರಾಜ್ಯ ಆಗ್ಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ನೀವೇನ್ ಮಾಡ್ತಾ ಇದ್ದೀರಾ? ಇದು ಯಾರ್ದೋ ಒಂದು ಸ್ವತ್ತಲ್ಲ. ಈ ಒಂದು ಉದ್ಘಾಟನೆ ಸಮಾರಂಭ ಎಲ್ಲ ಎಲ್ಲರನ್ನೂ ಕರೆದಿದ್ದಾರೆ. ಯಾರು, ನಾನು ಕೆಲವರು ಹೇಳಿದ್ರು ನಮ್ಮನ್ನು ಕರೆದಿಲ್ಲ, ಕೇಂದ್ರ ಸಚಿವರನ್ನೂ ಕರೆದಿಲ್ಲ.
ಆದರೆ ಪ್ರತಿಯೊಂದರಲ್ಲೂ ಧರ್ಮವನ್ನು ಇಟ್ಕೊಂಡು, ಪ್ರತಿಯೊಂದರಲ್ಲೂ ಜನಾಂಗೀಯ ದ್ವೇಷಗಳನ್ನು ಇಟ್ಕೊಂಡು ರಾಜಕಾರಣ ಮಾಡೋದಿದೆಯಲ್ಲ, karnataka ದಲ್ಲಿ ಈಗ ಆಲ್ರೆಡಿ ಅಂಥದ್ದೊಂದು ಪ್ರಯೋಗವನ್ನು ವಿಧಾನಸಭಾ ಚುನಾವಣೆಯಲ್ಲಿ ಜನ ವಿಫಲಗೊಳಿಸಿದ್ದಾರೆ. ಆ ಪ್ರಯೋಗ ಈಗ ಮತ್ತೆ ಮುಂದುವರೆದಿದೆ. ಅಸೆಂಬ್ಲಿನಲ್ಲಿ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೊಡ್ತೀರಾ ಅಂತೇಳಿ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟು ಬೇಸ್ ಮಾಡಿಕೊಂಡು ಅದು ದೊಡ್ಡ ಗಲಾಟೆ ಆಯಿತು. ಅದಾದ ನಂತರ ಮತ್ತೊಂದು ಯಾವುದೋ ಒಂದು ಜಮೀರ್ ಅಹಮದ್ ಅವರನ್ನು ಇಟ್ಕೊಂಡು ಒಂದು ದೊಡ್ಡ ಗಲಾಟೆ ಆಯಿತು. ಈಗ ಮತ್ತೆ ಅಯೋಧ್ಯ ವಿಚಾರದಲ್ಲಿ ಪರೋಕ್ಷವಾಗಿ ಅಲ್ಪಸಂಖ್ಯಾತರನ್ನು ಟೀಕಿಸುವ ಮಾತುಗಳು ಕೂಡ ಬರ್ತಾ ಇವೆ. ಅಂದರೆ ಪ್ರತಿಪಕ್ಷ ರಾಜಕಾರಣ ಅಂದರೆ ಇದೇನಾ? ಇದು ನನ್ನ ಮುಖ್ಯವಾದಂತಹ ಪ್ರಶ್ನೆ. ಒಂದು ಸುಂದರ ಕಾರ್ಯಕ್ರಮವನ್ನು, ಅಯೋಧ್ಯ ರಾಮ ಜನ್ಮಭೂಮಿ ಅಂತ ದೇಗುಲದ ಇನಾಗ್ರೇಷನ್ ಕಾರ್ಯಕ್ರಮವನ್ನು ಒಂದು ವಿವಾದದ ಸಬ್ಜೆಕ್ಟನ್ನಾಗಿ ಪರಿವರ್ತಿಸಿ ಆ ವಿವಾದವನ್ನು ಇಟ್ಕೊಂಡು ಪ್ರತಿಪಕ್ಷಗಳ ವಿರೋಧ, ತಮ್ಮ ರಾಜಕೀಯ ಎದುರಾಳಿಗಳ ವಿರುದ್ಧ ಸಂಘರ್ಷವನ್ನು ಮಾಡಿ ಅದರ ಲಾಭವನ್ನು ಪಡೆಯೋದು ಎಷ್ಟು ಮಟ್ಟಿಗೆ ಸರಿ? ಈ ಪ್ರಯೋಗ ಲೋಕಸಭೆಯಲ್ಲಿ ಕ್ಲಿಕ್ ಆಗುತ್ತಾ ಅನ್ನೋದು ನನ್ನ ಪ್ರಶ್ನೆ. ಇದು ಮುಂದುವರೆದು ಏನಾಗಿದೆ ಗೊತ್ತಾ? ಇದು ಮುಂದುವರೆದು ಯಾವುದೋ ಒಂದು ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ಬಾಬಾ ಬುಡನ್ಗಿರಿ ದತ್ತಪೀಠದಲ್ಲಿ ವ್ಯಕ್ತಿಯೊಬ್ಬ ಗವಿ ಗವಿಯಪ್ಪ ಅನ್ನೋ ಆ ವ್ಯಕ್ತಿಯೊಬ್ಬ ಅಲ್ಲಿರುವ ಅಲ್ಲಿ ದತ್ತಮಾಲೆಯ ಅಭಿಯಾನದ ಸಂದರ್ಭದಲ್ಲಿ ಅಲ್ಲಿರುವ ಗೋರಿಗಳನ್ನು ಒಡೆಯೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದ. ಆ ಸಂದರ್ಭದಲ್ಲಿ ಪೊಲೀಸ್ನ ಜೊತೆ ಚಕಮಕಿಯಾಗಿತ್ತು. ಪೊಲೀಸ್ನರ ಕರ್ತವ್ಯಕ್ಕೆ ಅಡ್ಡಿಯನ್ನುಂಟು ಮಾಡಿದ್ದ, ಶಾಂತಿಭಂಗದ ಕೆಲಸವನ್ನು ಮಾಡಿದ್ದ ಅನ್ನೋ ಆರೋಪದ ಮೇಲೆ ಅವನ ಮೇಲೆ ದೂರನ್ನು, ಮೊಕದ್ದಮೆಯನ್ನು, ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿತ್ತು. ಅವನು ನ್ಯಾಯಾಲಯಕ್ಕೆ ಹಾಜರಾಗಿರಲಿಲ್ವ ಏನೋ, ಅವ ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಕರೀತಾರೆ. ಯಾವುದು ಹುಬ್ಬಳ್ಳಿ ಶ್ರೀಕಾಂತ ಕೃಷ್ಣ ಪೂಜಾರಿದು ಪೆಂಡಿಂಗ್ ಕೇಸು, ಗವಿಯಪ್ಪಂದು ಪೆಂಡಿಂಗ್ ಕೇಸು. ಈಗೇನೋ ಪೊಲೀಸ್ನವರು ಅದನ್ನೆಲ್ಲ ಕೇಸು ವಿಲೇವಾರಿ ಮಾಡುವಂಥ ಸಂದರ್ಭದಲ್ಲಿ ಆತನಿಗೆ ಹಿಡಿದಿದ್ದಾರೆ. ಇಡೀ ನೋಟಿಸನ್ನು ಸಮನ್ ಇಶ್ಯೂ ಮಾಡಿ ದತ್ತಪೀಠ ಮಾಲಾಧಾರಿಗೆ ನೋಟಿಸು, ಇದು ಇದು ದತ್ತಪೀಠ ಭಕ್ತರಿಗೆ ಕಿರುಕುಳ, ಬಂಧನ. ಹೀಗೆ ಈಗ ಯಾವುದಾದ್ರೂ ಕೇಸಲ್ಲಿ ಸಿಕ್ಕಾಕೊಂಡಿರೋನು ಯಾವ್ಯಾವ್ದೋ ಒಂದು ದೇವ್ರ ಭಕ್ತರು ಇದ್ದೇ ಇರ್ತಾನೆ. ಇದಕ್ಕೆ ಇದಕ್ಕೆ ಕೊನೆ ಇರುತ್ತಾ? ಇದು ನನ್ನ ಮುಖ್ಯವಾದ, ಅಂದರೆ ನಮ್ಮ ರಾಜಕೀಯ ಎತ್ತ ಸಾಲ್ತೇನೆ. ಬರೀ ನಾನು BJP ಒಂದಕ್ಕೆ ಹೇಳಲ್ಲ, Congress ಮೊನ್ನೆ ಹರಿಪ್ರಸಾದ್ ಸ್ಟೇಟ್ಮೆಂಟು, Hariprasad statement shocking statement. ಒಬ್ಬ ಸೀನಿಯರ್ ಲೀಡ್ರು ಒಂದು ಸ್ಟೇಟ್ಮೆಂಟನ್ನು ಮಾಡಬೇಕಾದ್ರೆ ವಿವೇಚನೆ ಮತ್ತು ಇರಬೇಕು. ಅವರ ಐಡಿಯಾಲಜಿಕಲ್ ಕಮಿಟ್ಮೆಂಟನ್ನು ನಾನು ಪ್ರಶ್ನೆ ಮಾಡ್ತೀನಿ. ಆದರೆ ಒಂದು ಸೆನ್ಸೇಷನಲ್ ಗೋಧ್ರಾ ಮಾದರಿಯ ಒಂದು ಇನ್ಸಿಡೆಂಟ್ ಇಲ್ಲಾಗುತ್ತೆ ಅಂತ ಅನ್ಬೇಕಾದ್ರೆ
ಯಾರ್ಯಾರು ಅಯೋಧ್ಯೆಗೆ ಹೋಗ್ತಾರೋ ಅವ್ರಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯ ಬಂದೋಬಸ್ತನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂದ್ರೆ ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. karnataka ರಾಜ್ಯದಲ್ಲಿ ಸರ್ಕಾರ ಎಲ್ಲ ರೀತಿಯ ಕಟ್ಟೆಚ್ಚರಗಳನ್ನು ಸಹ ವಹಿಸಿಕೊಳ್ಬೇಕು. ಸಂಪೂರ್ಣವಾಗಿ ನಾನು ಮಾಹಿತಿ ಜೊತೆ ಕೊಡಬ ಕೊಡಬಹುದು. ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಹೇಳಿದ್ದೇನೆ ವಿನ ಇದು Congress ಪಕ್ಷಕ್ಕೂ ಇದಕ್ಕೇನು ಸಂಬಂಧ ಇಲ್ಲ.
ಅದಕ್ಕೆ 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 ಬ್ಯಾಕಪ್ ಮಾಡುವಂತಹ ಸಂಗತಿಗಳೇನು? Congress ನ ನಾಯಕರು ಒಂದು ಅವರು ರಾಜ್ಯಸಭೆ ಸದಸ್ಯರು, A I C C general ಸೆಕ್ರೆಟರಿಗಳಾದರು, ಇಂಥದ್ದೊಂದು ಸ್ಟೇಟ್ಮೆಂಟನ್ನು ಅವ್ರು ಸೀರಿಯಸ್ ಆಗೇ ಮಾತ್ ಮಾತಾಡಿದ್ದಾರೆ ಅಂತ ನಾನು ತಿಳ್ಕೊತೀನಿ. ಆದರೆ ಈ ಥರ ಹಿಂಗೆ ಮಾಡಬೇಕಾದ್ರೆ ಅದಕ್ಕೆ ಅದು ಕೆಲವು ಜವಾಬ್ದಾರಿ ಮತ್ತು ಅದನ್ನು ಸಬ್ಸ್ಟ್ಯಾನ್ಷಿಯೇಟ್ ಮಾಡುವಂತಹ ಎವಿಡೆನ್ಸು ಅಥವಾ ಸಂಬಂಧಪಟ್ಟರಿಗೆ ದೂರು ಏನಾದರೂ ಕೊಡಬೇಕಲ್ವಾ? ಯಾಕೆ ಈ ಥರ ಸ್ಟೇಟ್ಮೆಂಟನ್ನು ಮಾಡಿದರು? ಇದರಿಂದ ಒಂದು ಕಡೆ ಬಿ ಜೆ ಪಿಯ ರಾಜಕಾರಣ ಹಿಂಗಿತ್ತು ಅಂದರೆ Congress ಸು ಒಂದು ರೀತಿಯಲ್ಲಿ ಇಂತಹ ಕೆಲಸದಲ್ಲಿ ತೊಡಗಿದ್ರೆ ತನ್ನ ಕಾಲ ಮೇಲೆ ತಾನೇ ಕಲ್ಲೆತ್ತಾಕೊಳ್ಳೋ ಪರಿಸ್ಥಿತಿ. ಅಂದರೆ ಈ ಧರ್ಮ ರಾಜಕಾರಣ ಮಾಡುವ ಘಟ್ಟ, ಆ ಸಂಘರ್ಷದ ಲೆಕ್ಕಾಚಾರದಲ್ಲಿ ರಾಜಕಾರಣಿಗಳು ಅವರವ್ರದೇ ಆದಂತಹ ಲೆಕ್ಕಾಚಾರದ ಜೊತೆಗೆ ಹೆಜ್ಜೆ ಇಟ್ಟ ಕಾರಣ ರಾಜಕಾರಣ ತನ್ನ ಗುರಿ ತನ್ನ ಗುರಿಯನ್ನು ಬಿಟ್ಟು ಸಮಾಜ ಪ್ರಕ್ಷುಬ್ಧಗೊಳ್ಳುವಂತಹ ಪರಿಸ್ಥಿತಿ ಉಂಟಾಗುತ್ತೆ ಅನ್ನೋದು ನನ್ನ ಒಟ್ಟು ಚರ್ಚೆಯ ವಿಚಾರ. ಇಲ್ಲಿ ಬೇಕಾದಷ್ಟು ಇಂಪು ಸಿ ಎಮ್ಮು ಸಾಲದ ಮೇಲಿನ ಬಡ್ಡಿ ಮನ್ನಾ ಮಾಡಿದರೆ ಬಡ್ಡಿಯನ್ನು ಮನ್ನಾ ಮಾಡ್ತೇನೆ, ಸಾಲ ಮರುಪಾವತಿ ಮಾಡಿದರೆ ಬಡ್ಡಿಯನ್ನು ಮನ್ನಾ ಮಾಡ್ತೇನೆ ಅಂತ ಅನೌನ್ಸ್ ಮಾಡಿದ್ದಾನೆ. ಆದರೆ ಅದನ್ನು ಜಾರಿಗೆ ತಂದಿಲ್ಲ. ಬರ ಬಂದಿರೋದ್ರಿಂದ ಪ್ರತಿ ರೈತರ ಫ್ಯಾಮಿಲಿಗೆ ಎರಡು ಸಾವಿರ ರೂಪಾಯಿನ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ಸಿ ಎಂ ಜಾರಿಗೆ ತಂದಿಲ್ಲ. ರಾಜ್ಯದಲ್ಲಿ ಡೆವಲಪ್ಮೆಂಟ್ಸ್ಗಳಿಗೆ ಎಮ್ ಎಲ್ ಎಗಳು ಎಮ್ ಎಲ್ ಎಗಳು ಒದ್ದಾಡ್ತಾ ಇದ್ದಾರೆ, ಅವರ ಅವರ ಖಾತೆಗೆ ದುಡ್ಡು ಬಂದು ಬೀಳ್ತಿಲ್ಲ, ರೋಡ್ಗಳಿಗೆ ದುಡ್ಡಿಲ್ಲ, ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಆಗಿದೆ. ಆಮೇಲೆ ಸರ್ಕಾರದ ಟ್ರಂಪ್ ಕಾರ್ಡ್ ಅಥವಾ ಸರ್ಕಾರ ತನ್ನ ಯಶಸ್ಸಿಗೆ ಏನು ಕಾರಣ ಅಂತ ಐದು ಗ್ಯಾರಂಟಿ ಯೋಜನೆಗಳು ತಂದಿದ್ರು, ಅದು ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಿಲ್ಲ, ಫಲಾನುಭವಿಗಳ ಅಕೌಂಟಿಗೆ ದುಡ್ಡು ಬಂದು ಬೀಳ್ತಿಲ್ಲ, ಅದನ್ನು ಪ್ರಶ್ನೆ ಮಾಡ್ಬೋದು. ಬರದ ವಿಚಾರ ಪ್ರಶ್ನೆ ಮಾಡ್ಬೋದು, ರೈತರ ಸಾವುಗಳಾಗ್ತಿವೆ, ಆತ್ಮಹತ್ಯೆಗಳಾಗ್ತಿವೆ, ಅದನ್ನು ಪ್ರಶ್ನೆ ಮಾಡ್ಬೋದು. ಅದನ್ನು ಇಟ್ಕೊಂಡು ಯಡಿಯೂರಪ್ಪ ಅಂಥವ್ರು ಬಿ ಜೆ ಪಿಯನ್ನು ಕಟ್ಟಿದ್ರು, ಆ ವಿಷಯಗಳನ್ನ ಇಟ್ಕೊಂಡೇ ಬಿ ಜೆ ಪಿ ಅಧಿಕಾರಕ್ಕೆ ಬಂತು. ಸರ್ಕಾರವನ್ನು ಬಿಕ್ಕಟ್ಟಿಗೆ ಸಿಲುಕಿಸೋದಕ್ಕೆ, ಸರ್ಕಾರವನ್ನು ಫಜೀತಿಗೆ ಸಿಲುಕಿಸೋದಕ್ಕೆ ಈ ಥರ ಮೇಜರ್ ಇಶ್ಯೂಸ್ ಇದೆ. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ವಿಚಾರನ ಎತ್ಕೋಬಹುದು. ಅದು ಬಿಟ್ಟು ಧರ್ಮದ ಬಗ್ಗೆಯೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡುವುದರ ಮೂಲಕ ಬಿ ಜೆ ಪಿ ಮತ್ತೊಮ್ಮೆ ಕಳೆದ ಚುನಾವಣೆಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಾಡಿದಂತಹ ಪ್ರಯೋಗವನ್ನೇ ಈ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಮಾಡೋದಕ್ಕೆ ಹೊರಟಿದ್ಯಾ?
ಲೋಕಸಭೆ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆಯ ರೀತಿ ಬೇರೆ ಬೇರೆ ಇರ್ತವೆ ಬಿಡಿ, ಅದು ಆ ಪ್ಯಾಟರ್ನೇ ಬೇರೆ. ಬಿ ಇಲ್ಲಿ ಅಲ್ಲಿ Congress ಗೆಲ್ತು ಅನ್ನೋ ಕಾರಣಕ್ಕೆ ಲೋಕಸಭೆಯಲ್ಲಿ Congress ಗೆಲ್ಲಲೇಬೇಕು ಅಂತೇನಿಲ್ಲ. ಮೋದಿಯವರ ವರ್ಚಸ್ಸಿನ ಕಾರಣಕ್ಕೆ BJP ಗೆದ್ದರೂ ಗೆಲ್ಲಬಹುದು, ನಾನು ಆ ವಿಚಾರವನ್ನು ಹೇಳ್ತಿಲ್ಲ. ಆದರೆ ಧರ್ಮಾಧಾರಿತ ರಾಜಕಾರಣವನ್ನು ಮುಂದೆ ಎಷ್ಟು ದಿನ ಅಂತ ಮಾಡ್ತೀರ, ಎಷ್ಟು ದಿನ ಅಂತ ಸಮುದಾಯಗಳನ್ನ ಒಡೆದಾಕ್ತೀರ, ಎಷ್ಟು ದಿನ ಅಂತ ಇಂತಹ ಸಂಘರ್ಷದ ಕಿಡಿ ಹೊತ್ತಿಸ್ತೀರ ಅನ್ನೋದನ್ನ ನಾನು Congress ಸಿಗೂ ಕೇಳ್ತೀನಿ, ಬಿ ಜೆ ಪಿಗೂ ಕೇಳ್ತೀನಿ, ಎರಡೂ ಪಕ್ಷಗಳಿಗೂ ಕೇಳ್ತೀನಿ. ಈ ಸಂಘರ್ಷಕ್ಕೆ ವಿದಾಯ ಹಾಡಿ, ಇನ್ನು ಬೇಡ, ವಿಷಯಾಧಾರಿತ ರಾಜಕಾರಣ ಬರಲಿ ಅನ್ನೋದೇ ನನ್ನ ಈ ಚರ್ಚೆಯ ಮುಖ್ಯವಾದಂತಹ ಉದ್ದೇಶ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.